ನೋಡಿ, ಇದು ಈ ರವಿಕುಮಾರ್ ಮತ್ತೆ ಭಾರತೀಯ ಜನತಾ ಪಕ್ಷದ ಬಹುತೇಕ ನಾಯಕರ ಪ್ರವೃತ್ತಿ ಇದು. ಇದೇನು ಹೊಸದೇನಲ್ಲ. ಪ್ಯಾಟ್ರಿಯಾರ್ಕಿಯಲ್ ಮೈಂಡ್ ಸೆಟ್ ಅಂತ ಹೇಳ್ತಾರೆ ಇದನ್ನ. ಅಂದ್ರೆ ಮಹಿಳೆಯರನ್ನ ಎಲ್ಲೂ ಬೆಳೆಯಕ್ ಬಿಡದೆ ಅವ್ರನ್ನ ತುಳಿಯುವಂತದ್ದು ಇವರ ಒಂದು ಮನಸ್ಥಿತಿ ಇದು, ಗೊತ್ತಾಯ್ತಾ? ಅದರಿಂದ ರವಿಕುಮಾರ್ ಅವರು ಹೇಳ್ತಾ ಇರೋದು ಏನು ನನಗೇನು ಆಶ್ಚರ್ಯ ತಂದಿಲ್ಲ, ಆಶ್ಚರ್ಯಕರ ಅಲ್ಲ. ಆದ್ರೆ ಇದನ್ನ ಯಾವ ತರ ಖಂಡಿಸಿದ್ರು ಕೂಡ ಸಾಲದು. ಬಹಳ ಖಂಡನೀಯವಾದಂತ ವರ್ತನೆ. ಒಬ್ಬ ವಿಧಾನ ಪರಿಷತ್ನ ಸದಸ್ಯ, ಒಬ್ಬ ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕನಾಗಿ ಈ ರೀತಿಯಾಗಿ ಒಬ್ಬ ಮಹಿಳೆಯ ಬಗ್ಗೆ, ಈ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳ ಬಗ್ಗೆ ಮಾತಾಡಬಾರ್ದಿತ್ತು. ಆದ್ರೆ ಅವ್ರಿಗೆ ಬುದ್ಧಿ ಮಾತನ್ನು ಹೇಳಿ ತಿಳುವಳಿಕೆ ಹೇಳೋದು ಯಾರಿಗೆ? ನೋಡಿ, ಇದು ಈ ರವಿಕುಮಾರ್ ಮತ್ತೆ ಭಾರತೀಯ ಜನತಾ ಪಕ್ಷದ ಬಹುತೇಕ ನಾಯಕರ ಪ್ರವೃತ್ತಿ ಇದು. ಇದೇನು ಹೊಸದೇನಲ್ಲ. ಪ್ಯಾಟ್ರಿಯಾರ್ಕಿಯಲ್ ಮೈಂಡ್ ಸೆಟ್ ಅಂತ ಹೇಳ್ತಾರೆ ಇದನ್ನ. ಅಂದ್ರೆ ಮಹಿಳೆಯರನ್ನ ಎಲ್ಲೂ ಬೆಳೆಯಕ್ ಬಿಡದೆ ಅವ್ರನ್ನ ತುಳಿಯುವಂತದ್ದು ಇವರ ಒಂದು ಮನಸ್ಥಿತಿ ಇದು, ಗೊತ್ತಾಯ್ತಾ? ಅದರಿಂದ ರವಿಕುಮಾರ್ ಅವರು ಹೇಳ್ತಾ ಇರೋದು ಏನು ನನಗೇನು ಆಶ್ಚರ್ಯ ತಂದಿಲ್ಲ, ಆಶ್ಚರ್ಯಕರ ಅಲ್ಲ. ಆದ್ರೆ ಇದನ್ನ ಯಾವ ತರ ಖಂಡಿಸಿದ್ರು ಕೂಡ ಸಾಲದು. ಬಹಳ ಖಂಡನೀಯವಾದಂತ ವರ್ತನೆ. ಒಬ್ಬ ವಿಧಾನ ಪರಿಷತ್ನ ಸದಸ್ಯ, ಒಬ್ಬ ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕನಾಗಿ ಈ ರೀತಿಯಾಗಿ ಒಬ್ಬ ಮಹಿಳೆಯ ಬಗ್ಗೆ, ಈ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳ ಬಗ್ಗೆ ಮಾತಾಡಬಾರ್ದಿತ್ತು. ಆದ್ರೆ ಅವ್ರಿಗೆ ಬುದ್ಧಿ ಮಾತನ್ನು ಹೇಳಿ ತಿಳುವಳಿಕೆ ಹೇಳೋದು ಯಾರಿಗೆ? ನೋಡಿ, ಇದು ಈ ರವಿಕುಮಾರ್ ಮತ್ತೆ ಭಾರತೀಯ ಜನತಾ ಪಕ್ಷದ ಬಹುತೇಕ ನಾಯಕರ ಪ್ರವೃತ್ತಿ ಇದು. ಇದೇನು ಹೊಸದೇನಲ್ಲ. ಪ್ಯಾಟ್ರಿಯಾರ್ಕಿಯಲ್ ಮೈಂಡ್ ಸೆಟ್ ಅಂತ ಹೇಳ್ತಾರೆ ಇದನ್ನ. ಅಂದ್ರೆ ಮಹಿಳೆಯರನ್ನ ಎಲ್ಲೂ ಬೆಳೆಯಕ್ ಬಿಡದೆ ಅವ್ರನ್ನ ತುಳಿಯುವಂತದ್ದು ಇವರ ಒಂದು ಮನಸ್ಥಿತಿ ಇದು, ಗೊತ್ತಾಯ್ತಾ? ಅದರಿಂದ ರವಿಕುಮಾರ್ ಅವರು ಹೇಳ್ತಾ ಇರೋದು ಏನು ನನಗೇನು ಆಶ್ಚರ್ಯ ತಂದಿಲ್ಲ, ಆಶ್ಚರ್ಯಕರ ಅಲ್ಲ. ಆದ್ರೆ ಇದನ್ನ ಯಾವ ತರ ಖಂಡಿಸಿದ್ರು ಕೂಡ ಸಾಲದು. ಬಹಳ ಖಂಡನೀಯವಾದಂತ ವರ್ತನೆ. ಒಬ್ಬ ವಿಧಾನ ಪರಿಷತ್ನ ಸದಸ್ಯ, ಒಬ್ಬ ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕನಾಗಿ ಈ ರೀತಿಯಾಗಿ ಒಬ್ಬ ಮಹಿಳೆಯ ಬಗ್ಗೆ, ಈ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳ ಬಗ್ಗೆ ಮಾತಾಡಬಾರ್ದಿತ್ತು. ಆದ್ರೆ ಅವ್ರಿಗೆ ಬುದ್ಧಿ ಮಾತನ್ನು ಹೇಳಿ ತಿಳುವಳಿಕೆ ಹೇಳೋದು ಯಾರಿಗೆ? ನೋಡಿ, ಇದು ಈ ರವಿಕುಮಾರ್ ಮತ್ತೆ ಭಾರತೀಯ ಜನತಾ ಪಕ್ಷದ ಬಹುತೇಕ ನಾಯಕರ ಪ್ರವೃತ್ತಿ ಇದು. ಇದೇನು ಹೊಸದೇನಲ್ಲ. ಪ್ಯಾಟ್ರಿಯಾರ್ಕಿಯಲ್ ಮೈಂಡ್ ಸೆಟ್ ಅಂತ ಹೇಳ್ತಾರೆ ಇದನ್ನ. ಅಂದ್ರೆ ಮಹಿಳೆಯರನ್ನ ಎಲ್ಲೂ ಬೆಳೆಯಕ್ ಬಿಡದೆ ಅವ್ರನ್ನ ತುಳಿಯುವಂತದ್ದು ಇವರ ಒಂದು ಮನಸ್ಥಿತಿ ಇದು, ಗೊತ್ತಾಯ್ತಾ? ಅದರಿಂದ ರವಿಕುಮಾರ್ ಅವರು ಹೇಳ್ತಾ ಇರೋದು ಏನು ನನಗೇನು ಆಶ್ಚರ್ಯ ತಂದಿಲ್ಲ, ಆಶ್ಚರ್ಯಕರ ಅಲ್ಲ. ಆದ್ರೆ ಇದನ್ನ ಯಾವ ತರ ಖಂಡಿಸಿದ್ರು ಕೂಡ ಸಾಲದು. ಬಹಳ ಖಂಡನೀಯವಾದಂತ ವರ್ತನೆ. ಒಬ್ಬ ವಿಧಾನ ಪರಿಷತ್ನ ಸದಸ್ಯ, ಒಬ್ಬ ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕನಾಗಿ ಈ ರೀತಿಯಾಗಿ ಒಬ್ಬ ಮಹಿಳೆಯ ಬಗ್ಗೆ, ಈ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳ ಬಗ್ಗೆ ಮಾತಾಡಬಾರ್ದಿತ್ತು.
ಆದ್ರೆ ಅವ್ರಿಗೆ ಬುದ್ಧಿ ಮಾತನ್ನ ಹೇಳಿ ತಿಳುವಳಿಕೆ ಹೇಳೋದು ಯಾರಿಗೆ? ನೋಡಿ, ಇದು ಈ ರವಿಕುಮಾರ್ ಮತ್ತೆ ಭಾರತೀಯ ಜನತಾ ಪಕ್ಷದ ಬಹುತೇಕ ನಾಯಕರ ಪ್ರವೃತ್ತಿ ಇದು. ಇದೇನು ಹೊಸದೇನಲ್ಲ. ಪ್ಯಾಟ್ರಿಯಾರ್ಕಿಯಲ್ ಮೈಂಡ್ ಸೆಟ್ ಅಂತ ಹೇಳ್ತಾರೆ ಇದನ್ನ. ಅಂದ್ರೆ ಮಹಿಳೆಯರನ್ನ ಎಲ್ಲೂ ಬೆಳೆಯಕ್ ಬಿಡದೆ ಅವ್ರನ್ನ ತುಳಿಯುವಂತದ್ದು ಇವರ ಒಂದು ಮನಸ್ಥಿತಿ ಇದು, ಗೊತ್ತಾಯ್ತಾ? ಅದರಿಂದ ರವಿಕುಮಾರ್ ಅವರು ಹೇಳ್ತಾ ಇರೋದು ಏನು ನನಗೇನು ಆಶ್ಚರ್ಯ ತಂದಿಲ್ಲ, ಆಶ್ಚರ್ಯಕರ ಅಲ್ಲ. ಆದ್ರೆ ಇದನ್ನ ಯಾವ ತರ ಖಂಡಿಸಿದ್ರು ಕೂಡ ಸಾಲದು. ಬಹಳ ಖಂಡನೀಯವಾದಂತ ವರ್ತನೆ. ಒಬ್ಬ ವಿಧಾನ ಪರಿಷತ್ನ ಸದಸ್ಯ, ಒಬ್ಬ ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕನಾಗಿ ಈ ರೀತಿಯಾಗಿ ಒಬ್ಬ ಮಹಿಳೆಯ ಬಗ್ಗೆ, ಈ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳ ಬಗ್ಗೆ ಮಾತಾಡಬಾರ್ದಿತ್ತು. ಆದ್ರೆ ಅವ್ರಿಗೆ ಬುದ್ಧಿ ಮಾತನ್ನ ಹೇಳಿ ತಿಳುವಳಿಕೆ ಹೇಳೋದು ಯಾರಿಗೆ? ನೋಡಿ, ಇದು ಈ ರವಿಕುಮಾರ್ ಮತ್ತೆ ಭಾರತೀಯ ಜನತಾ ಪಕ್ಷದ ಬಹುತೇಕ ನಾಯಕರ ಪ್ರವೃತ್ತಿ ಇದು. ಇದೇನು ಹೊಸದೇನಲ್ಲ. ಪ್ಯಾಟ್ರಿಯಾರ್ಕಿಯಲ್ ಮೈಂಡ್ ಸೆಟ್ ಅಂತ ಹೇಳ್ತಾರೆ ಇದನ್ನ. ಅಂದ್ರೆ ಮಹಿಳೆಯರನ್ನ ಎಲ್ಲೂ ಬೆಳೆಯಕ್ ಬಿಡದೆ ಅವ್ರನ್ನ ತುಳಿಯುವಂತದ್ದು ಇವರ ಒಂದು ಮನಸ್ಥಿತಿ ಇದು, ಗೊತ್ತಾಯ್ತಾ? ಅದರಿಂದ ರವಿಕುಮಾರ್ ಅವರು ಹೇಳ್ತಾ ಇರೋದು ಏನು ನನಗೇನು ಆಶ್ಚರ್ಯ ತಂದಿಲ್ಲ, ಆಶ್ಚರ್ಯಕರ ಅಲ್ಲ. ಆದ್ರೆ ಇದನ್ನ ಯಾವ ತರ ಖಂಡಿಸಿದ್ರು ಕೂಡ ಸಾಲದು. ಬಹಳ ಖಂಡನೀಯವಾದಂತ ವರ್ತನೆ. ಒಬ್ಬ ವಿಧಾನ ಪರಿಷತ್ನ ಸದಸ್ಯ, ಒಬ್ಬ ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕನಾಗಿ ಈ ರೀತಿಯಾಗಿ ಒಬ್ಬ ಮಹಿಳೆಯ ಬಗ್ಗೆ, ಈ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳ ಬಗ್ಗೆ ಮಾತಾಡಬಾರ್ದಿತ್ತು. ಆದ್ರೆ ಅವ್ರಿಗೆ ಬುದ್ಧಿ ಮಾತನ್ನ ಹೇಳಿ ತಿಳುವಳಿಕೆ ಹೇಳೋದು ಯಾರಿಗೆ? ನೋಡಿ, ಇದು ಈ ರವಿಕುಮಾರ್ ಮತ್ತೆ ಭಾರತೀಯ ಜನತಾ ಪಕ್ಷದ ಬಹುತೇಕ ನಾಯಕರ ಪ್ರವೃತ್ತಿ ಇದು. ಇದೇನು ಹೊಸದೇನಲ್ಲ. ಪ್ಯಾಟ್ರಿಯಾರ್ಕಿಯಲ್ ಮೈಂಡ್ ಸೆಟ್ ಅಂತ ಹೇಳ್ತಾರೆ ಇದನ್ನ. ಅಂದ್ರೆ ಮಹಿಳೆಯರನ್ನ ಎಲ್ಲೂ ಬೆಳೆಯಕ್ ಬಿಡದೆ ಅವ್ರನ್ನ ತುಳಿಯುವಂತದ್ದು ಇವರ ಒಂದು ಮನಸ್ಥಿತಿ ಇದು, ಗೊತ್ತಾಯ್ತಾ? ಅದರಿಂದ ರವಿಕುಮಾರ್ ಅವರು ಹೇಳ್ತಾ ಇರೋದು ಏನು ನನಗೇನು ಆಶ್ಚರ್ಯ ತಂದಿಲ್ಲ, ಆಶ್ಚರ್ಯಕರ ಅಲ್ಲ. ಆದ್ರೆ ಇದನ್ನ ಯಾವ ತರ ಖಂಡಿಸಿದ್ರು ಕೂಡ ಸಾಲದು. ಬಹಳ ಖಂಡನೀಯವಾದಂತ ವರ್ತನೆ. ಒಬ್ಬ ವಿಧಾನ ಪರಿಷತ್ನ ಸದಸ್ಯ, ಒಬ್ಬ ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕನಾಗಿ ಈ ರೀತಿಯಾಗಿ ಒಬ್ಬ ಮಹಿಳೆಯ ಬಗ್ಗೆ, ಈ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳ ಬಗ್ಗೆ ಮಾತಾಡಬಾರ್ದಿತ್ತು. ಆದ್ರೆ ಅವ್ರಿಗೆ ಬುದ್ಧಿ ಮಾತನ್ನ ಹೇಳಿ ತಿಳುವಳಿಕೆ ಹೇಳೋದು ಯಾರಿಗೆ? ನೋಡಿ, ಇದು ಈ ರವಿಕುಮಾರ್ ಮತ್ತೆ ಭಾರತೀಯ ಜನತಾ ಪಕ್ಷದ ಬಹುತೇಕ ನಾಯಕರ ಪ್ರವೃತ್ತಿ ಇದು. ಇದೇನು ಹೊಸದೇನಲ್ಲ. ಪ್ಯಾಟ್ರಿಯಾರ್ಕಿಯಲ್ ಮೈಂಡ್ ಸೆಟ್ ಅಂತ ಹೇಳ್ತಾರೆ ಇದನ್ನ. ಅಂದ್ರೆ ಮಹಿಳೆಯರನ್ನ ಎಲ್ಲೂ ಬೆಳೆಯಕ್ ಬಿಡದೆ ಅವ್ರನ್ನ ತುಳಿಯುವಂತದ್ದು ಇವರ ಒಂದು ಮನಸ್ಥಿತಿ ಇದು, ಗೊತ್ತಾಯ್ತಾ? ಅದರಿಂದ ರವಿಕುಮಾರ್ ಅವರು ಹೇಳ್ತಾ ಇರೋದು ಏನು ನನಗೇನು ಆಶ್ಚರ್ಯ ತಂದಿಲ್ಲ, ಆಶ್ಚರ್ಯಕರ ಅಲ್ಲ. ಆದ್ರೆ ಇದನ್ನ ಯಾವ ತರ ಖಂಡಿಸಿದ್ರು ಕೂಡ ಸಾಲದು. ಬಹಳ ಖಂಡನೀಯವಾದಂತ ವರ್ತನೆ. ಒಬ್ಬ ವಿಧಾನ ಪರಿಷತ್ನ ಸದಸ್ಯ, ಒಬ್ಬ ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕನಾಗಿ ಈ ರೀತಿಯಾಗಿ ಒಬ್ಬ ಮಹಿಳೆಯ ಬಗ್ಗೆ, ಈ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳ ಬಗ್ಗೆ ಮಾತಾಡಬಾರ್ದಿತ್ತು. ಆದ್ರೆ ಅವ್ರಿಗೆ ಬುದ್ಧಿ ಮಾತನ್ನ ಹೇಳಿ ತಿಳುವಳಿಕೆ ಹೇಳೋದು ಯಾರಿಗೆ? ನೋಡಿ, ಇದು ಈ ರವಿಕುಮಾರ್ ಮತ್ತೆ ಭಾರತೀಯ ಜನತಾ ಪಕ್ಷದ ಬಹುತೇಕ ನಾಯಕರ ಪ್ರವೃತ್ತಿ ಇದು. ಇದೇನು ಹೊಸದೇನಲ್ಲ. ಪ್ಯಾಟ್ರಿಯಾರ್ಕಿಯಲ್ ಮೈಂಡ್ ಸೆಟ್ ಅಂತ ಹೇಳ್ತಾರೆ ಇದನ್ನ. ಅಂದ್ರೆ ಮಹಿಳೆಯರನ್ನ ಎಲ್ಲೂ ಬೆಳೆಯಕ್ ಬಿಡದೆ ಅವ್ರನ್ನ ತುಳಿಯುವಂತದ್ದು ಇವರ ಒಂದು ಮನಸ್ಥಿತಿ ಇದು, ಗೊತ್ತಾಯ್ತಾ? ಅದರಿಂದ ರವಿಕುಮಾರ್ ಅವರು ಹೇಳ್ತಾ ಇರೋದು ಏನು ನನಗೇನು ಆಶ್ಚರ್ಯ ತಂದಿಲ್ಲ, ಆಶ್ಚರ್ಯಕರ ಅಲ್ಲ. ಆದ್ರೆ ಇದನ್ನ ಯಾವ ತರ ಖಂಡಿಸಿದ್ರು ಕೂಡ ಸಾಲದು. ಬಹಳ ಖಂಡನೀಯವಾದಂತ ವರ್ತನೆ. ಒಬ್ಬ ವಿಧಾನ ಪರಿಷತ್ನ ಸದಸ್ಯ, ಒಬ್ಬ ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕನಾಗಿ ಈ ರೀತಿಯಾಗಿ ಒಬ್ಬ ಮಹಿಳೆಯ ಬಗ್ಗೆ, ಈ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳ ಬಗ್ಗೆ ಮಾತಾಡಬಾರ್ದಿತ್ತು. ಆದ್ರೆ ಅವ್ರಿಗೆ ಬುದ್ಧಿ ಮಾತನ್ನ ಹೇಳಿ ತಿಳುವಳಿಕೆ ಹೇಳೋದು ಯಾರಿಗೆ? ನೋಡಿ, ಇದು ಈ ರವಿಕುಮಾರ್ ಮತ್ತೆ ಭಾರತೀಯ ಜನತಾ ಪಕ್ಷದ ಬಹುತೇಕ ನಾಯಕರ ಪ್ರವೃತ್ತಿ ಇದು. ಇದೇನು ಹೊಸದೇನಲ್ಲ. ಪ್ಯಾಟ್ರಿಯಾರ್ಕಿಯಲ್ ಮೈಂಡ್ ಸೆಟ್ ಅಂತ ಹೇಳ್ತಾರೆ ಇದನ್ನ. ಅಂದ್ರೆ ಮಹಿಳೆಯರನ್ನ ಎಲ್ಲೂ ಬೆಳೆಯಕ್ ಬಿಡದೆ ಅವ್ರನ್ನ ತುಳಿಯುವಂತದ್ದು ಇವರ ಒಂದು ಮನಸ್ಥಿತಿ ಇದು, ಗೊತ್ತಾಯ್ತಾ? ಅದರಿಂದ ರವಿಕುಮಾರ್ ಅವರು ಹೇಳ್ತಾ ಇರೋದು ಏನು ನನಗೇನು ಆಶ್ಚರ್ಯ ತಂದಿಲ್ಲ, ಆಶ್ಚರ್ಯಕರ ಅಲ್ಲ. ಆದ್ರೆ ಇದನ್ನ ಯಾವ ತರ ಖಂಡಿಸಿದ್ರು ಕೂಡ ಸಾಲದು. ಬಹಳ ಖಂಡನೀಯವಾದಂತ ವರ್ತನೆ. ಒಬ್ಬ ವಿಧಾನ ಪರಿಷತ್ನ ಸದಸ್ಯ, ಒಬ್ಬ ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕನಾಗಿ ಈ ರೀತಿಯಾಗಿ ಒಬ್ಬ ಮಹಿಳೆಯ ಬಗ್ಗೆ, ಈ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳ ಬಗ್ಗೆ ಮಾತಾಡಬಾರ್ದಿತ್ತು. ಆದ್ರೆ ಅವ್ರಿಗೆ ಬುದ್ಧಿ ಮಾತನ್ನ ಹೇಳಿ ತಿಳುವಳಿಕೆ ಹೇಳೋದು ಯಾರಿಗೆ? ನೋಡಿ, ಇದು ಈ ರವಿಕುಮಾರ್ ಮತ್ತೆ ಭಾರತೀಯ ಜನತಾ ಪಕ್ಷದ ಬಹುತೇಕ ನಾಯಕರ ಪ್ರವೃತ್ತಿ ಇದು. ಇದೇನು ಹೊಸದೇನಲ್ಲ. ಪ್ಯಾಟ್ರಿಯಾರ್ಕಿಯಲ್ ಮೈಂಡ್ ಸೆಟ್ ಅಂತ ಹೇಳ್ತಾರೆ ಇದನ್ನ. ಅಂದ್ರೆ ಮಹಿಳೆಯರನ್ನ ಎಲ್ಲೂ ಬೆಳೆಯಕ್ ಬಿಡದೆ ಅವ್ರನ್ನ ತುಳಿಯುವಂತದ್ದು ಇವರ ಒಂದು ಮನಸ್ಥಿತಿ ಇದು, ಗೊತ್ತಾಯ್ತಾ? ಅದರಿಂದ ರವಿಕುಮಾರ್ ಅವರು ಹೇಳ್ತಾ ಇರೋದು ಏನು ನನಗೇನು ಆಶ್ಚರ್ಯ ತಂದಿಲ್ಲ, ಆಶ್ಚರ್ಯಕರ ಅಲ್ಲ. ಆದ್ರೆ ಇದನ್ನ ಯಾವ ತರ ಖಂಡಿಸಿದ್ರು ಕೂಡ ಸಾಲದು. ಬಹಳ ಖಂಡನೀಯವಾದಂತ ವರ್ತನೆ. ಒಬ್ಬ ವಿಧಾನ ಪರಿಷತ್ನ ಸದಸ್ಯ, ಒಬ್ಬ ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕನಾಗಿ ಈ ರೀತಿಯಾಗಿ ಒಬ್ಬ ಮಹಿಳೆಯ ಬಗ್ಗೆ, ಈ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳ ಬಗ್ಗೆ ಮಾತಾಡಬಾರ್ದಿತ್ತು. ಆದ್ರೆ ಅವ್ರಿಗೆ ಬುದ್ಧಿ ಮಾತನ್ನ ಹೇಳಿ ತಿಳುವಳಿಕೆ ಹೇಳೋದು ಯಾರಿಗೆ?